Hi hello friends, welcome back to the channel. ಎಂದಿನಂತೆ ಇವತ್ತಿನ ವ್ಲಾಗ್ ಇದು ಜನವರಿ ಎಂಟನೇ ತಾರೀಕಿದು. ಮಗಳಿಗೆ ಒಂದೂವರೆ ವರ್ಷದ ಒಂದು ತಿಂಗಳು ನಾಲ್ಕು ಸಾರಿ ಒಂದು ವರ್ಷ ನಾಲ್ಕು ತಿಂಗಳದು injection ಇತ್ತು. injection ಕೊಡಿಸ್ಕೊಬಂದು ನಾನಿಲ್ಲಿ ಮನೆನ ಒರೆಸ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು, ಎದ್ದಿದ್ದು ಲೇಟ್ ಆದರೆ ಕೆಲಸ ಎಲ್ಲ ಲೇಟ್ ಆಗುತ್ತೆ. ಹಾಗೆ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ ವ್ಯೂಸ್ ಎಲ್ಲ ಕಡಿಮೆ ಆಗಿದೆ. ಮೊದಲು ಅಷ್ಟೇನು ಬರ್ತಾಯಿಲ್ಲ, ಇನ್ನೂ ಕಡಿಮೆ ಆಗಿದೆ, ಬೇಜಾರಾಗ್ತಿದೆ. ಸೊ ಯಾರೆಲ್ಲ ಹಾಗೆ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ, ನೋಡಿದರೂ ಲೈಕ್ ಕೊಡಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿ ಬೇವಿನ ಸೊಪ್ಪನ್ನು ತಂದಿದ್ದರು, ಅದನ್ನು ಕಷಾಯ ಮಾಡ್ಕೊಳ್ಬೇಕು. ತುಂಬಾ ತಂದಿದ್ದರು, ಸ್ವಲ್ಪ ಒಣಗಿಸಿಟ್ಕೊಳ್ಳೋಣ ಅಂತ ನಾನಿಲ್ಲಿ ತೊಗೊಂಡು ಬಂದು ಬಿಡಿಸಿಟ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮೂರಲ್ಲಿ ಕಡಿಮೆ ಸಿಗೋದು ಇದು, ದೇವಸ್ಥಾನದ ಹತ್ರ ಸಿಗುತ್ತೆ. ಸೊ ಹಾಗಾಗಿ ವೇಸ್ಟ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ನಾನಿಲ್ಲಿ ಒಣಗಿಸಿ ಪೌಡ್ರ್ ಥರ ಮಾಡಿಟ್ಕೊಳ್ತೀನಿ, ಕಷಾಯಕ್ಕೆ ಬೇಕಾದಾಗ ಮಾಡ್ಕೊಳ್ಬೋದು. ಹಾಗಾಗಿ ಹಾಗೆಯೇ ಹಸ್ಬೆಂಡ್ ಹತ್ರ ಮಾತಾಡ್ಕೊಳ್ತಾ ಇದ್ದೆ. injection ಮಗುಗೆ ನೋವಾಗಿದೆ. ನನ್ನ ಮಗು ಎಂತ ಮಾಡ್ತಂದರೆ ಹೊರಗಡೆ ಎಲ್ಲ ತಿರ್ಗ್ಲಿಕ್ಕೆ ಸ್ಟಾರ್ಟ್ ಮಾಡಲಿದ್ರು. ಸಂಜೆ ಹೊತ್ತಿಗೆ ನೋವು ಜಾಸ್ತಿ ಆಯಿತು. ಕೂತ್ಕೊಂಡಲ್ಲಿಂದ ಏಳಲೇ ಇಲ್ಲ, ಸಿಕ್ಕಾಪಟ್ಟೆ ನೋವಿತ್ತು ಅನಿಸುತ್ತೆ. ಮಾರನೇ ದಿನವೂ ಕೂಡ ಬೆಳಗ್ಗೆ ಸಿಕ್ಕಾಪಟ್ಟೆ ನೋವಿತ್ತು, ಜ್ವರ ಕೂಡ ಬಂದಿತ್ತು. ಸೊ ಸಿರಪ್ ಕೊಟ್ಟಿದ್ದರು, ಕುಡಿಸ್ತಿದ್ದೆ, ಆದರೂ ಕೂಡ ಪೇನಿಗೆ ಜ್ವರ ಬಂದಿತ್ತು. ಸೊ ಮಗಳಿಗೆ ಒಂದು ವರ್ಷ ನಾಲ್ಕು ತಿಂಗಳದ್ದು injection ಇತ್ತು, ಬೆಳಗ್ಗೆ ಹೋಗಿ ಕೊಡ್ಸ್ಕೊಬಂತ. ಎಲ್ಲ ಮಕ್ಕಳು ಮುನಿಕೊಂಡ್ರು ನಮ್ಮನೆ ಹೆಣ್ಣು ಆಟ ಆಡೋದು. ಪೊಕ್ಕ ಹಾಂ ಪೊಕ್ಕ ಹೆಣ್ಣು. ಹ್ಞೂ ಸೊ ಮಗುಗೆ ಡ್ರಾಪ್ಸ್ ಕೊಟ್ಟರು. ನಾನು ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ತ್ರೀ ಟ್ಯಾಬ್ಲೆಟ್ ತಗೊಂಡು ಬಂದೆ. ಇದನ್ನು ತಿನ್ನಕ ಎಂತ ಅಂದರೆ ಪ್ರೆಗ್ನೆಂಟ್ ಇರುವಾಗ ತಿನ್ನಲಿಲ್ಲ, ಕರೆಂಟ್ ಹೋಯ್ತು, ಶೇ ನೆನಪೇ ಇಲ್ಲ. ಸೊ ಇನ್ನು ಅಡುಗೆ ಎಲ್ಲ ಆಗಿದೆ, ಸ್ನಾನ ಮಾಡಿಬಿಟ್ಟು ರೆಸ್ಟ್ ಮಾಡಬೇಕು. ಬಟ್ ಐಸ್ ಕ್ರೀಮ್ ತೊಗೊಂಡು ಬಂದು ತಿಂದಾಯಿತು.
ಸೊ ಮನೆಯೆಲ್ಲ ಒರೆಸ್ದೆ, ಇನ್ನೂ ಒರೆಸ್ಲಿಲ್ಲ, ಹಾಗಾಗಿ ಇವತ್ತು ಚೆನ್ನಾಗಿ ಒರೆಸಿದ್ದೀನಿ, ಚೆನ್ನಾಗಾಗಿದೆ. ಹೋಗುವಾಗ ಹೂವೆಲ್ಲ ಹಾಕಿ ಹೋದ್ವಿ. ಟೈಮ್ ಆಗಿದೆ ಹನ್ನೆರಡೂವರೆ. ಫ್ರಾಕ್ ಹೊಲಿದೆ, ಅದನ್ನೇ ತೋರಿಸ್ಬೇಕಂತ ಈಚೆಗೆ ಬಂದಿದ್ದೀನಿ. ಡಾರ್ಕ್ ಡಾರ್ಕ್ ಬೀಳ್ತಿತ್ತಲ್ಲ ಇದೆ. ಸೊ ಇದು ಬ್ಲೌಸ್ ಪೀಸಿಂದ ಒಂದು ಡ್ರೆಸ್ನ ಹೊಲಿದೆ ಮಗುಗೆ. ಒಳಗೆ ಲೈನಿಂಗ್ ಬೇರೆ ಕಲರ್, ಗ್ರೇ ಕಲರ್ ಕೊಟ್ಟಿದ್ದೆ, ನನ್ನ ಹತ್ರ ಗ್ರೀನ್ ಇರಲಿಲ್ಲ. ಕರೆಂಟ್ ಹೋಗಿತ್ತು, ಕರೆಂಟ್ ಬಂತೀಗ. ಟಿ ವಿ ಆನ್ ಆಗಿತ್ತು, ಸ್ನಾನ ಮಾಡಿ ಬಂದೆ. ಬಾಬು, ನಾವು ಹೊಲದಂಗೆ ಹಾಕಿದೆ ಹಿನಿಗೆ.
ರೆಡಿಯಾಗಿದೆ, ಅಂಗಡಿ ಹಾಕ್ತಾ ಇದೆ.
ಕಂಬ ಇಲ್ವಾ, ಚಂದ ಆಯ್ತಂಬರ್ಲ ಇತ್ಲ ಬಾ, ಬಿಸ್ಲಾಗೆ ಅಂತ ನಿಂತಿದೆ. ಅದು ನೀರು ಹಾಕಿಟ್ಟಿದೆ ಕಣಿ, ಮಸ್ತ್ ಹಾಕೋಕೆ ಹೇಳಿದ್ರು, ನೀರು ಮಸ್ತ್ ಹಾಕಿದೆ. ಸೊ ಇನ್ನು ಬಟ್ಟೆ ಎಲ್ಲ ಇಲ್ಲಿ ರಾಶಿ ಬಿದ್ದಿದೆ. ಈಗ ಹೋಗೋಕ್ಕಾತಿಲ್ಲ ನಂಗೆ ಬಿಸಿಲು ಅಪ್ಕೆಡೆ. ಸಂಜೆ ಮೇಲೆ ಬಟ್ಟೆ ಒಗಿಕ ನೈಟಿ ಹಾಕೊಂಡೆ, ಸುಮಾರು ದಿನ ಆಯ್ತು, ಅದಕ್ಕೆ ನೈಟಿ ಹಾಕೊಂಡೆ. ಬಿಗ್ ಬಾಸ್ ಕಾಣ್ಕಂದೇಳಿ ಮನ್ಸಿದ್ದಿತ್ತು, ಕರೆಂಟ್ ಹೋಯ್ತಲ್ಲ ಅಂದೇಳಿ ಬೇಜಾರಾಗ್ತಿತ್ತು. ಈಗ ಒಂದೂವರೆ ಮೇಲೆ ಬಿಗ್ ಬಾಸ್ ಸ್ಟಾರ್ಟ್ ಆಯ್ತ, ಅದನ್ನು ಕಣ್ ಕಣಕ. ಹೌದಾ ಮಮ್ಮು ಮಾಡ್ತೀಯಾ? ಬಾ ಬಾ. ಸೊ ಬೆಳಗ್ಗೆ ಬಟ್ಟೆ ವಾಶ್ ಮಾಡ್ಕೊಂಡಾಗ ಮಾಡ್ಕೊಳ್ಳಿಕ್ಕೆ ಆಗಿರಲಿಲ್ಲ, ಹಾಗಾಗಿ ಸಂಜೆ ಮೇಲೆ ಮಾಡ್ಕೊ ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಕೆಲಸ ಈಸಿ ಅಂತತೆ, ಆದರೆ ಅದರ ಹಿಂದೆ ತುಂಬ ಕಷ್ಟಪಟ್ಟು ಮಾಡಿರೋವಂಥ ವೀಡಿಯೋ ಇದು. ತುಳಸಿಗಟ್ಟೆ ಹತ್ರ ಟ್ರೈಪೋಡ್ ಇದೆ, ಆದರೂ ಅದನ್ನೆಲ್ಲ ಫಿಕ್ಸ್ ಮಾಡ್ಕೊಳ್ಳೋದು ತುಂಬ ಹೊತ್ತಾಗತ್ತೆ. ಸೊ ಹಾಗಾಗಿ ಬಟ್ಟೆನೆಲ್ಲ ವಾಶ್ ಮಾಡಿ ಬಕೆಟಲ್ಲಿ ಹಾಕಿ ತಂದಿದ್ದೆ, ಅದನ್ನೆಲ್ಲ ಒಂದೊಂದಾಗಿ ಒಣಗಿಸ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ವೀಡಿಯೋನ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಹೆಣ್ಮಕ್ಳು ಲೈಫ್ ಇಷ್ಟೇ ಅನಿಸುತ್ತೆ, ಮನೆ ಮಕ್ಕಳು ಅಂತಾದ ಮೇಲೆ ಯಾವುದಕ್ಕೂ ಟೈಮ್ ಸಿಗಲ್ಲ ಅನಿಸುತ್ತೆ. ಟೈಮ್ ಮಾಡ್ಕೊಳ್ಬೇಕು, ನಮಗೋಸ್ಕರ ಟೈಮ್ ಮಾಡ್ಕೊಳ್ಬೇಕು. ಒಂದಿಷ್ಟು ನಮ್ಮ ಹತ್ರ ಕೆಲವರಿಗಿರುತ್ತೆ, ಡಿಪೆಂಡ್ ಆಗಿರಬಾರ್ದು. ಈ ಹಳ್ಳಿಗಳ ಕಡೆ ಎಲ್ಲ ಮದುವೆ ಆಗಿಬಿಟ್ರೆ ಪ್ರತಿಯೊಂದಕ್ಕೂ ಗಂಡನ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ನನ್ನ ಮನಸ್ಸಲ್ಲಿ ಡಿಪೆಂಡ್ ಆಗಬಾರ್ದು ಅಂತಲೇ ಇದೆ. ಯಾಕೋ ಗೊತ್ತಿಲ್ಲ, ಪ್ರತಿಯೊಂದಕ್ಕೂ ಹಸ್ಬೆಂಡ್ ಹತ್ರ ಕೇ ಅದು ನಮ್ಮ ಹಕ್ಕಾಗಿರುತ್ತೆ, ಕೇಳಲೇಬೇಕು. ಕೊಟ್ಟಿಲ್ಲ ಅಂದರೂ ಇಸ್ಕೋಬೇಕಾಗತ್ತೆ. ಆದರೆ ದುಡಿಬೇಕು, ಹತ್ತು ರೂಪಾಯಿ ಸ್ವಂತ ದುಡಿಮೆ ಇದ್ದೇ ಇರಬೇಕು, ಇಲ್ಲ ಅಂದರೆ ವ್ಯಾಲ್ಯೂ ಇರಲ್ಲ. ಗಂಡ ನೋಡ್ಕೊಳ್ಳಲ್ಲ ಅಂತಲ್ಲ, ಆದರೂ ನಮ್ಮ ಸ್ವಂತ ದುಡಿಮೆ ಇದ್ದರೆ ಅದಕ್ಕೆ ಇರುವ ಮಹತ್ವ, ಇಂಪಾರ್ಟೆನ್ಸ್ ಬೇರೆ ಯಾರೂ ತಂದು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬಲ್ಲಿ ದುಡಿಬೋದು ಅಂತ. ಬಟ್ ಯಾಕೋ ಯೂಟ್ಯೂಬ್ ಕೈ ಹಿಡ್ದಿಲ್ಲ ನಂದು. ಇನ್ನು ಹೊರಗಡೆ ಕೆಲಸಕ್ಕೆ ಹೋಗುವಷ್ಟು ಆಗಲ್ಲ ಟೈಮು, ಯಾಕಂದರೆ ಮಗು ಚಿಕ್ಕದಿದೆ, ಹೋಗ್ಲಿಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಟ್ರೈ ಮಾಡ್ತಾಯಿದ್ದೀನಿ ಮನೆ ಹತ್ರನೇ ಎಲ್ಲಾದರೂ ಚಿಕ್ಕ ಪುಟ್ಟ ಕೆಲಸ ಆದರೂ ಪರವಾಗಿಲ್ಲ, ಸ್ಟಿಚಿಂಗ್ ಮಾಡ್ತೀನಿ. ಬಟ್ ಹಳ್ಳಿಗಳ ಕಡೆ ಕೆಲವ್ರ ಮನೇಲಿ, ಹೆಚ್ಚಿನವ್ರ ಮನೇಲಿ ಇರುತ್ತೆ ಮಷೀನು. ಹಾಗೆ ಜಾಸ್ತಿ ಏನು ಸ್ಟಿಚ್ ಮಾಡಿಕೊಳ್ಳಿಕ್ಕೆ ಇಲ್ಲಿ ನಾನಿರೋ ಪ್ಲೇಸಲ್ಲಿ ಆಗ್ತಿಲ್ಲ. ಹಾಗಾಗಿ ಹೊರಗಡೆ ಏನಾದರೂ ಒಂದು ಸಣ್ಣ ಪುಟ್ಟ ಮನೆ ಹತ್ರನೇ ಎಲ್ಲಾದರೂ ಸಿಕ್ಕಿದ್ರೆ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಒಂದೇ ಥರ ಇರಲ್ಲ. ಕೆಲವ್ರಿಗೆ ಮನೇಲಿ ಮಗುನ ನೋಡ್ಕೊಳ್ಳಿಕ್ಕೆ ಜನ ಇರ್ತಾರೆ, ಜನ ಅನ್ನೋದಕ್ಕಿಂತ ಪೇರೆಂಟ್ಸ್ ಇರ್ತಾರೆ. ನಮ್ಮಂಥವ್ರು ಏನೂ ಮಾಡಲಿಕ್ಕಾಗಲ್ಲ, ಸಿಕ್ಕಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಶಿವ ಅಂತ ಇರಬೇಕಷ್ಟೆ. ಸೊ ಇನ್ನು ಹತ್ತಿನೆಲ್ಲ ಕೊಯ್ಬೇಕು ಅಂದ್ಕೊಂಡಿದ್ದೆ. ನೋಡಿ,
ದೇವರಿಗೆ ಬತ್ತಿ ಮಾಡಲಿಕ್ಕಾದರೂ ಆಗತ್ತೆ ಅಂತ ಅಷ್ಟೇ. ಸೊ ಇಷ್ಟಕ್ಕ ಹತ್ತಿ ಸಿಕ್ಕಿತ್ತು, ಬೀಜ ಎಲ್ಲ ತೆಗೆದು ಇಡೋಕಾತ್ತು. ಇವತ್ತಲ್ಲದೆ ನಾಳೆಗಾರು ಮಾಡ್ಕೊಂಡ್ಲಕ್ಕ. ಇಲ್ಲೊಂದು ಬಾಳೆಗೊನೆ ನಿಮ್ಗೆ ತೋರಿಸ್ತಿದ್ದಾಳೆ. ಅದು ಚಳಿಗಾಲದಾಗೆ ಬೇಗ ಹಣ್ಣಾತಿಲ್ಲ ಅಂಬ್ರೆ, ಅದಕ್ಕೆ ಕೊಯ್ದು ಬಸ್ಲ ನಾವು. ಕೊಯ್ಲಿತ್ತು ಗಣಿ ಸಣ್ಣದು ಹೂವೆಲ್ಲ ಅದ್ರದ್ದು ಹೂವೆಲ್ಲ ಹೋದ್ರ ಮೇಲೆ ಕೊಯ್ದು ಬಚ್ಕ. ಓ ಇಲ್ಲಿತ್ತು ಗಣಿ. ಸೊ ಮಗಳಿಗೆ ಕಾಲು ನೋವು, ಸಿಕ್ಕಾಪಟ್ಟೆ ಕಾಲು ನೋವು, ಇಲ್ಲಾಂದರೆ ಕೂತ್ಕೊಳ್ಳೋಳೆ ಅಲ್ಲ ಅವಳು. ಇಲ್ಲಿ ಸೊಳ್ಳೆ ಕಚ್ಚಿದ ಅನ್ಸುತ್ತೆ ನೋಡಿ.
ಸೊ ಕೂತ್ಕೊಳ್ಳೋಳೆ ಅಲ್ಲ ಅವಳು. ಈಗ ಅಜ್ಜಿ ಮೈ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಪಾಪ ಬೇಜಾರು ಅನಿಸುತ್ತೆ, ಎಷ್ಟು ನೋವಿದೆಯೇನೋ. ಸಿರಪ್ ಕೊಟ್ಟಿದ್ದೀನಿ, ಇಲ್ಲಾಂದರೆ ಮನೆ ತುಂಬ ಓಡಾಡ್ತಾಯಿದ್ಲು. ಬೇಜಾರಾಗತ್ತೆ ಇವತ್ತು ನಾಳೆ ಹಾಗೆ ಅನಿಸುತ್ತೆ. ಡ್ರಾಪ್ಸ್ ಹಾಕಿದ್ರು ಕಡಿಮೆ ಆಗಿಲ್ಲ, ಜ್ವರ ಬಂದಿದೆ, ಮಾತು ಕೇಳಿಸ್ತಿದೆ. ಸೊ ನೋಡಬೇಕು, ಸಾಧ್ಯವಾದರೆ ನೈಟ್ ಕೂಡ ವೀಡಿಯೋ ಮಾಡ್ತೀನಿ.
ಸೊ ನೀರೆಲ್ಲ ಚೇಂಜ್ ಆಗಿಬಿಟ್ಟು ಮತ್ತೆ ಕೂದಲು ಉದುರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಲಾಂಗ್ ಆಗಿದೆ ಮಾತ್ರ, ಹೇರ್ ಫಾಲ್ ಆಗ್ತಾ ಇದೆ, ನೀರು ಚೇಂಜ್ ಆಗಿದೆ ಹಾಗಾಗಿ.